సో ఇతను పెట్టడానికి తీసుకెళ్తే అది నాకు పడుతుంది.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಇವತ್ತಿಗೆ ಎರಡು ತಿಂಗಳಾಗೈತೆ ಕ್ಯಾಂಪಿಗೆ ತಂದೆ ಆನೆ, ಯಾವ ಥರ ರೆಸ್ಪಾಂಡ್ ಮಾಡ್ತಾ ಇದೆ ಜನರಿಗೆ, ಹಾಗೆ ನಿಮ್ಗೆ ಯಾವ ಥರ ರೆಸ್ಪಾಂಡ್ ಮಾಡ್ತಿದೆ?
ಎರಡು ತಿಂಗಳು ಪರವಾಗಿಲ್ಲ ಅಣ್ಣ, ಮುಂಚೆಗಿಂತ ಮುಂಚೆಗಿಂತ ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ವಾ? ಕ್ಯಾಂಪ್ಗೆಲ್ಲ ಹೆಂಗು ಒಂದು ಕೂತ್ಕೋತಾ ಇದೆ?
ಈಗ ಪರವಾಗಿಲ್ಲ, ಆನೆ ಜೊತೆ ಚೆನ್ನಾಗಿ ಹೊಂದ್ಕೈತೆ, ಏನು ತೊಂದರೆ ಇಲ್ಲ.
ಹಾಂ,
ಒಳಗೆ ಹೋಗಿ ಸ್ನಾನ ಮಾಡಿಸ್ಕೊಂಡು ಜನ ಎಲ್ಲ ಮುಟ್ಸೆಲ್ಲ ಮಾಡ್ತಿದ್ದೀವಿ, ಮುಟ್ಸ್ತದೆ.
ಆನೆಗೆ ಎಷ್ಟು ವರ್ಷ ಅಣ್ಣ ಇದಕ್ಕೆ?
ಇಪ್ಪತ್ತೆರಡು ವರ್ಷ.
ಇಪ್ಪತ್ತೆರಡು. ಅಣ್ಣ ಮತ್ತೆ ಇದು ದಸರಾಗೆಲ್ಲ ಕ್ಯಾಪ್ಚರಿಂಗ್ಗೆ ಇನ್ನೂ ಎಷ್ಟು ವರ್ಷ ಬೇಕು ಟ್ರೈನಿಂಗ್ ಆಗೋಕ್ಕೆ?
ಇನ್ನೂ ಕೆಲಸ ಕಲಿಬೇಕಣ್ಣ, ಇನ್ನೊಂದು ವರ್ಷ ಮೇಲೆ ಆಗ್ಬೇಕು,
ಇನ್ನೊಂದು ವರ್ಷ ಮೇಲೆ.
ಇನ್ನೊಂದು ವರ್ಷ ಮೇಲೆ ಆಗ್ಬೇಕು. ಇನ್ನೂ ಚೆನ್ನಾಗಿ ಟ್ರೈನಿಂಗ್ ಮಾಡ್ಬೇಕು, ಇನ್ನೂ ಸುಮಾರು ಕೆಲಸ ಮಾಡ್ಬೇಕು. ಅದರಲ್ಲಿ ಏನೂ ಕೆಲಸ ಮಾಡಿಲ್ಲ. ಈ ಕ್ಯಾಂಪ್ ಅಂತ ಕ್ಯಾಂಪ್ ತಗೊಂಡೋಗ್ತಿದ್ದೀವಿ ಅಷ್ಟೇ. ಇನ್ನೂ ತುಂಬ ಕೆಲಸ ಮಾಡ್ತಾ ಇದ್ದಾರೆ ಕೆಲಸದ್ದು.
ಇದು ಕ್ಯಾಂಪಲ್ಲಿರೋ ಆನೆಗಳಿಗಿಂತ ಇದೇ ಹೈಟ್ ಇರೋದ ಅಣ್ಣ?
ಇಲ್ಲ ಅಣ್ಣ, ಸಾರಥಿ ಹೈಟ್ ಇರ್ಬೇಕು, ಇದಕ್ಕಿಂತ ಸ್ವಲ್ಪ ಸಾರಥಿ ಹೈಟ್ ಐತೆ ಅನ್ಕೋತೀನಿ. ಧನಂಜಯ ಅಂದ್ಬಿಟ್ರೆ ಇವೆರಡೇ ಮೂರು ಒಂದು ಲೆಕ್ಕಾಚಾರ, ಸುಗ್ರೀವ ಒಂದು ನಾಲ್ಕೊಂದು ಹೈಟ್ಗೆ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಈ ಕ್ಯಾಂಪ್ ತರಕ್ಕೂ ಮತ್ತೆ ಇವಾಗ್ಲೂ ಏನು ಡಿಫ್ರೆನ್ಸ್ ಐತೆ ಆನೆಗೆ ಇವತ್ತಿಗೆ?
ಅಣ್ಣ ಕ್ಯಾಂಪ್ ಹೊರಗಡೆ ಇದ್ದಾಗ ಸ್ವಲ್ಪ ಅದು ನಮ್ಮಗಳು ಮಾತ್ರ ನಮ್ಮಗಳು ಮಾತ್ರ ಅದು ಮುಟ್ಸ್ತಾಯಿತ್ತು. ಈಗ ಜನಗಳು ಬಂದು ಮುಟ್ಸೋದು ಸ್ವಲ್ಪ ಅಭ್ಯಾಸ ಆಗೈತೆ.
ನೀವು ಫಸ್ಟ್ ಯಾವ ಆನೆಯಲ್ಲಿ ಇದ್ರಿ ಅಣ್ಣ?
ಹರ್ಷಾನೆ
ಹರ್ಷ ಅಲ್ಲಿ. ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ?
ಹರ್ಷದಲ್ಲಿ ಮೂರು ವರ್ಷ ಮಾಡಿದೆ.
ಹಾಂ,
ಅದಕ್ಕೆ ಮುಂಚೆ ಲಕ್ಷ್ಮಣ ಅಂತ ಒಂದು ಇತ್ತು, ಅದೆಲ್ಲ ಮಾಡಿದೆ. ಆರಂಗಿರಿ ಇದೆ ಲಕ್ಷ್ಮಣ ಅಂತ, ಅದೆಲ್ಲ ಮಾಡಿದೆ. ಸ್ಟಾರ್ಟಿಂಗ್ ಬಂದಾಗ ಪರಶುರಾಮ ಅಂತ ಇತ್ತು, ಅದೆಲ್ಲ ನಾನು ಮಾಡಿ ಪರಶುರಾಮ ಮಾಡಿದೆ.
ನಿಮಗೆ ದಸರಾ ಎಷ್ಟು ಸತಿ ಬಂದಿದ್ದೀರಾ?
ದಸರಾಗೆ ಹೋಗಿಲ್ಲ ಅಣ್ಣ,
ದಸರಾ ಬಂದಿರಾ? ಈ ಸತಿ ಬನ್ನಿ ಅಣ್ಣ,
ನೋಡ್ದಣ್ಣ, ದೇವರು ಆಶೀರ್ವಾದ ಇದ್ರೆ ಬರ್ತೀವಿ.
ನಮ್ಮ rajan rajendra ಸೀಗೆ ಗುಡ್ಡನ್ ಕರ್ಕೊಂಡ್ ಬನ್ನಿ.
ನೋಡುವ ಟೈಮ್ ಅಣ್ಣ, ಟೈಮ್ ತಗೋಬೇಕು. ನಾವು ಸುಮ್ಮನೆ ಈಗ ನಮ್ಗೆ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಅದನ್ನ ಕರ್ಕೊಂಡು ಹೋಗ್ತೀವಿ ಅಂತ.
ಹಾಂ,
ಫುಲ್ ಪ್ರಿಪೇರ್ಡ್ ಆದಮೇಲೆ ನಾವೇ ಹೇಳ್ತೀವಿ ರೆಡಿ ಇದೆಯಪ್ಪ ಕರ್ಕೊಂಡು ಹೋಗ್ಬೋದು ಅಂತ.
ಇನ್ನು ಯಾವ್ಯಾವ ಥರ ಟ್ರೈನಿಂಗ್ ಕೊಡ್ಬೇಕು ಈ ಆನೆಗೆ?
ಇನ್ನೂ ತುಂಬ ಕೆಲಸ, ಏನು ಕೆಲಸ ಗೊತ್ತಿಲ್ಲ ಅಣ್ಣ ಅದಕ್ಕೆ, ಏನು ಗೊತ್ತಿಲ್ಲ. ಇನ್ನು ತುಂಬ ಕೆಲಸ ಕೊಡ್ಬೇಕು ಅದಕ್ಕೆ, ಎಲ್ಲ ಕೆಲಸ ಗೊತ್ತಾಗಬೇಕು. ಈಗ ಆನೆ ಹಿಡಿಯೋಕೆ ಹೋದಾಗ ಏನು ಮಾಡಬೇಕು, ಇಲ್ಲಿ ಕ್ಯಾಂಪಲ್ಲಿ ಕೆಲಸ ಏನು ಮಾಡಬೇಕು, ಇನ್ನು ಅಲ್ಲಿ ಹೊರಗಡೆ ಜನಗಳ ಜೊತೆ ಹೊಂದ್ಕೋಬೇಕು, ಗಾಡಿಗಳಿಗೆ ಹೊಂದ್ಕೋಬೇಕು. ಇನ್ನೂ ತುಂಬ ಟ್ರೈನಿಂಗ್ ಮಾಡೋದದೆ.
ಈಗ ಮೊದ್ಲಿಗೂ ಮತ್ತೆ ಇವಾಗ್ಲಿಗೂ ಎಷ್ಟು ಫುಡ್ಡು ತಿಂತಾ ಇದ್ದಾನೆ ಇವಾಗ?
ಇವಾಗ ಪರವಾಗಿಲ್ಲ ಅಣ್ಣ, ಇವಾಗ ಫುಡ್ಡು ಜಾಸ್ತಿ ಚೆನ್ನಾಗಿ ತಿಂತೈತೆ, ಊಟ ತಿಂಡಿ ಚೆನ್ನಾಗಿ ತಿಂತೈತೆ ಇವಾಗ, ತೊಂದರೆ ಇಲ್ಲ, ಪ್ರಾಬ್ಲಮ್ ಇಲ್ಲ.
ಹಾಂ,
ಒಳ್ಳೆ ಮುಂಚೆಗಿಂತ ಸ್ವಲ್ಪ ಈಗ ನೀವೇ ನೋಡಿ ಗೊತ್ತಾಯ್ತದೆ, ಮುಂಚೆ ಬಂದಿದ್ದಕ್ಕೂ ನೀವು ಬಂದು ಸ್ವಲ್ಪ ಆನೆ ಚೇಂಜ್ ಆಗುಂಟಲ್ಲ ಸ್ವಲ್ಪ.
ಅಂದರೆ ಇಂಪ್ರೂವ್ಮೆಂಟ್ ಆಗಿದ್ದಾನೆ ಎರಡು ತಿಂಗಳಲ್ಲಿ.
ಆದರೆ ಎರಡು ನೀವು ನೀವೇ ನೋಡಿ ಗೊತ್ತಾಗುತ್ತಣ್ಣ, ನಾವು ಹೇಳೋದಕ್ಕಿಂತ ನನಗೆ ದಿನ ನೋಡಿ ಅಭ್ಯಾಸ ಅದನ್ನು ನಿಮಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಯಾವ ಥರ ಇದೆ, ಸ್ವಲ್ಪ ಚೇಂಜ್ ಆಗಿದೆ ಇಲ್ವೋ ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ತದೆ.
ಹಾಂ,
ಅದ್ರ ವಾತಾವರಣ ನೋಡಿದ್ರೆ, ಅದು ಆಟಿಟ್ಯೂಡಲ್ಲಿ ನೋಡೋದು ನಿಮಗೆ ಗೊತ್ತಾಗ್ತದೆ ಯಾವ ಥರ.
ಮತ್ತೆ ಇದ್ರ ಸ್ನೇ ಸ್ನೇಹಿತ ಕರಡಿ ಯಾವಾಗ ಬರ್ಬೋದು, ಹೇಗಿದ್ದಾನೆ?
ಅಣ್ಣ ಗೊತ್ತಿರಣ್ಣ, ಚೆನ್ನಾಗೈತೆ ಆನೆ, ಬರ್ಬೇಕು, ಅವರು ಬರ್ಬೋದು. ಅಂದರೆ ಇನ್ನೂ ಯಾವುದು ಮಾಹಿತಿ ಕೊಟ್ಟಿಲ್ಲ ಅವ್ರು ಬರ್ತೀವಿ ಅಂತ.
ಅತಿ ಅತಿ ಈ ಅತಿ ಶೀಘ್ರದಲ್ಲಿ ಒಂದು ತಿಂಗಳಲ್ಲಿ ಅವ್ರದ್ದು ಅದು ಬರ್ಬೋದು ಇಲ್ಲಿ ಕ್ಯಾಂಪ್ಗೆ.
ಈಗ ನಿಮ್ಮ ಮಾವುತರು ಕಾವಾಡಿಗೆ ಇಬ್ರಿಗೂ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾನೆ ರಾಜನು.
ಹ್ಞೂ ಅಣ್ಣ. ಇಲ್ಲ, ನಾನು ಇದೊಂದು ನಾನು ಮತ್ತು ಅವನು ಇಬ್ಬರು ಇರಲೇಬೇಕು. ರಂಜಿತು ಮತ್ತು ನನ್ನ ಕವಡೆ ರಂಜಿತ್ ಅವನು ಇರಬೇಕು, ಇಲ್ಲ ನಾನು ಇರಬೇಕು. ಇದರಲ್ಲಿ ಇಬ್ಬರು ಮಾತು ಚೆನ್ನಾಗಿ ಕೇಳ್ತದೆ. ನಿನ್ನ
ಏನಾರು ಒಂದು ಕಮೆಂಟ್ ಕೊಡಿಸಿ ಇದು ಒಂದ್ ಒಂದ್ಸತಿ.
ಅದಕ್ಕೆ ನಾವು ಅಲ್ಲಿಗೆ ಹೋಗ್ಬೇಕು ಆನೆ ಹತ್ರನೇ. ಮನೆಯಲ್ಲೇ ಬಾಯಲ್ಲಿ ಎಲ್ಲಿಗೆ ಹೋಯ್ತೀಯಾ? ಇಲ್ಲಿ ಬಲಿಕ್ ಸಲಾಮ್ ಎಲ್ಲಿಗೆ? ಹಾಂ
ಒಂದು ಸೌಂಡ್ ಮಾಡ್ತೀಯ ಅವನು, ಸೌಂಡ್ ಸೌಂಡ್ ನೋಡಿ
ಹಾಂ ಸೋಣ ಮಾಡೋದು ಮಾಡ್ತೀನಿ. ಅದೇ ಮತ್ತೆ ಬಲ್ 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 ಬಲ್.
ಸೂಪರಾಗಿ ಮಾಡ್ತಾನೆ. ನಾನೇ ಕರ್ಕೊಯ್ತೀರಾ ನೀವು?
ಹ್ಞೂ ಅಣ್ಣ, ಸ್ನಾನ ಕೊರ್ಕೋತೀವಿ ಈಗ.
ಬನ್ನಿ ಅಲ್ಲಿ ಮಾತಾಡೋಣ.
ಹ್ಞೂ ಅಣ್ಣ, ಆಯ್ತು.
ಸುಮಾರು ಆನೆಗಳು ಮಿಸ್ ಆಗಿದ್ದಾವೆ. ಹರ್ಷ ಆಗಿರ್ಬೋದು, ಕಂಜನ್ ಆಗಿರ್ಬೋದು, ಪ್ರಶಾಂತ, ಸುಗ್ರೀವ, ರಂಜನ್, ಭೀಷ್ಮ, ಮಾಸ್ತಿ ಎಲ್ಲ ಹುಷಾರಿಲ್ದೇ ಇರೋ ಕಾರಣ ಕೆಲವೊಂದು ಆನೆಗೆ ಮದ ಬಂದಿದೆ, ಕೆಲವೊಂದಕ್ಕೆ ಹುಷಾರಿಲ್ಲ, ಯಾವುದು ಬಂದಿಲ್ಲ.
ಸ್ನಾನ ಕಣ. ಎಷ್ಟು ವರ್ಷ ಇದಕ್ಕೆ ಹೇಮಾವತಿಗೆ? ಎಷ್ಟು ವರ್ಷ? ಎಷ್ಟು ವರ್ಷ?
ಇದು ನಮ್ಮ sakrebailu ಇಂದ ಬಂದಂತಹ ಹೆಣ್ಣಾನೆ. ಇದಕ್ಕೆ ಸರಿಸುಮಾರು ಹತ್ತು ವರ್ಷ ಆಗಿದೆ, ಇನ್ನೂ ಚಿಕ್ಕ ಆನೆನೇ. ನಮ್ಮ ದುಬಾರೆ ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಿದೆ. ಇದರ ಮಾವುತರು ಬಂದು ಮಂಜುನಾಥ್ ಹಾಗೂ ಕಾವಾಡಿ ಬಂದು ಗೌಸ್ ಅಂತ. ಇದ್ದಿದ್ದು sakrebailu ಲ್ಲಿ. ಅಲ್ಲಿ ಸ ನಮ್ಮ ದುಬಾರೆ ಕ್ಯಾಂಪ್ನಲ್ಲಿ ಹೆಣ್ಣಾನೆ ಸಂಖ್ಯೆ ಕಮ್ಮಿ ಇದೆ ಅಂತ ಅಲ್ಲಿಂದ ಇಲ್ಲಿಗೆ ತರಿಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಮಾಣಿಕ್ಯನೂ ಬರ್ತಾ ಇದೆ. ಇದು ಇದು ತುಂಬ ಚಿಕ್ಕ ಏಜು, ಹನ್ನೊಂದರಿಂದ ಹನ್ನೆರಡು ವರ್ಷ ಆನೆಗೆ.
ಪೂಜೆ ಮಾಡಿಸ್ತೀರಾ?
ನೋಡ್ತಾ ಇದ್ದೀರಲ್ಲ ಗೋಪಿ ಆನೆನ ದಸರಾ ಮುಗಿಸ್ಕೊಂಡು ಹೋದ್ಮೇಲೆ ಯಾರ ಕಣ್ಗೂ ಕಾಣಿಸಿರ್ಲಿಲ್ಲ ದುಬಾರೆ ಕ್ಯಾಂಪ್ನಲ್ಲಿ. ಇವನು ನೌಫತ್ ಆನೆಯಾಗಿ ಕೆಲಸ ಮಾಡಿದ ನಮ್ಮ ದಸರಾದಲ್ಲಿ. ಹಾಗೆ ಇವನು ಸರಿಸುಮಾರು ಹನ್ನೆರಡರಿಂದ ಹದಿಮೂರು ದಸರಾ ಮಾಡಿದ್ದಾನೆ. ಇವನಿಗೆ ಏಜ್ ಬಂದು ಸರಿಸುಮಾರು ನಲ್ವತ್ತೆರಡರಿಂದ ನಲ್ವತ್ತ್ಮೂರು ವರ್ಷ. ಕ್ಯಾಂಪ್ನಲ್ಲಿರೋ ಆನೆಗಳಿಗಿಂತ ಇವನಿಗೆ ಒಂದು ಒಳ್ಳೆ ದಂತ ಇರ್ಬೋದು, ಉದ್ದ ಉದ್ದ ಇರೋ ದಂತ, ಸಖತ್ತಾಗಿದ್ದಾನೆ. ಇವನು ಯಾವುದೇ ರೀತಿ ಕ್ಯಾಪ್ಚರಿಂಗ್ ಎಲ್ಲೂ ಮಾಡಿಲ್ಲ. ಇನ್ಮೇಲೆ ಟ್ರೈನ್ ಮಾಡ್ತಾರೆ ಅವನಿಗೂ ಕ್ಯಾಪ್ಚರಿಂಗ್ಗೆ. ಮದ ಜಾಸ್ತಿ ಇದ್ದಿದ್ದರಿಂದ ಅವನ್ನ ಕಾಡಲ್ಲೇ ಕಟ್ಟಿದ್ರು. ಇವಾಗ ಮೊನ್ನೆ ಮೊನ್ನೆ ಅಷ್ಟೇ ತಂದಿದ್ದಾರೆ ಕ್ಯಾಂಪ್ಗೆ. ಒಳ್ಳೆ ಆನೆ, ಒಳ್ಳೆ ಫಿಸಿಕ್ ಇದೆ ಅವನಿಗೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾನೆ ಅಂತ. ಇವರು ನಮ್ಮ ದೇವೇಂದ್ರ, ಇವನು ನಮ್ಮ ದುಬಾರೆ ಕ್ಯಾಂಪ್ನ ಆನೆ. ನೋಡ್ತಾ ಇರ್ಬೋದು ಶ್ರೀರಾಮ.
ऐसे ले जैसे कि ये इसका फेस ऐसा हो गया।
ಶ್ರೀರಾಮ
हाँ ये सही है। ये जा रही है क्या?
ನಮ್ಮ ಸಾರಥಿ ಆನೆ ಲಾಸ್ಟಲ್ಲಿ ಕಟ್ಟಿದ್ದಾರೆ. ಇವನಿಗೂ ಮದ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಇವನು ನಮ್ಮ ಕ್ಯಾಂಪಲ್ಲಿರೋ ಆನೆಗಳಿಗಿಂತ ಉದ್ದ ಫುಲ್ ಹೈಟ್ ಇದ್ದಾನೆ. ಒಳ್ಳೆ ಹೈಟ್ ಇರೋ ಆನೆ. ಆಮೇಲೆ ದಂತ ಕೂಡ ಅಷ್ಟೇ ಒಳ್ಳೆ ಪೆನ್ಸಿಲ್ ಥರ ಶಾರ್ಪ್ ಆಗಿದೆ. ಇವನು ಬಂದರೆ ಚೆನ್ನಾಗಿರುತ್ತೆ ನಮ್ಮ ದಸರಾಗೆ. ನೋಡ್ತಾ ಇರ್ಬೋದು ಗೋಪಿ ಆನೆ ಕಾಡಲ್ಲಿ ಐದು ತಿಂಗಳಿಂದ ಇದ್ದು ಸ್ನಾನ ಏನು ಮಾಡದೆ ಫುಲ್ ಕೆರೆತ ಸ್ಟಾರ್ಟ್ ಆಗಿ ಕೆರ್ಕೋತಾ ಇದ್ದಾನೆ ಚೆನ್ನಾಗಿ. ಐದು ತಿಂಗಳಿಂದ ನೀರೇ ನೋಡಿರಲಿಲ್ಲ. ಮಳೆ ಬಂದಾಗ ಅಷ್ಟೇ ಒಂದು ಸ್ವಲ್ಪ ನೀರಾಗಿದ್ದು ಅವನಿಗೆ.